ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ತಾವೆಲ್ಲ ಮಹಾಜನತೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ತಮ್ಮ ಮುತ್ತಿನ ಶಿಸ್ತಿನ ಸಂಯಮತೆಯ ಪ್ರೀತಿಯ ಗೌರವದ ಆದರದ ಆತಿಥ್ಯದ ಚಪ್ಪಾಳೆಯ ಮೂಲಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರನ್ನ ನಮ್ಮ ಗೋಕಾವಿ ನಾಡಿನ ಮಹಾಜನತೆ.
ಒಂದು ಟನ್ನಿಗೆ ಮುನ್ನೂರ ಐವತ್ತು ರೂಪಾಯಿ ಯಾರಾದರೂ ಕೊಟ್ಟಿದ್ರೆ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕಬ್ಬಿಗೆ ಸಬ್ಸಿಡಿ ಕೊಟ್ಟೆ ನಾನು. ಯಡಿಯೂರಪ್ಪ ಕೊಟ್ಟಿದ್ನ? ರೈತರ ಸಾಲ ಐವತ್ತು ಸಾವಿರ ರೂಪಾಯಿ ಅವರಿಗೆ ಸೊಸೈಟಿಗಳಲ್ಲಿ ತಗೊಂಡಿರ್ತಕ್ಕಂಥ ಸಾಲ ಎಲ್ಲಾ ರೈತರಿಗೆ, ದೊಡ್ಡ ರೈತರಿರ್ಲಿ, ಚಿಕ್ಕ ರೈತರಿರ್ಲಿ, ಸಣ್ಣ ರೈತರಿರ್ಲಿ, ಎಲ್ಲರಿಗೂ ಕೂಡ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಮನ್ನಾ ಮಾಡಿದೆ. ಯಡಿಯೂರಪ್ಪ ಮಾಡಿದ್ರ? ಏನ್ ಹಸಿರು ಶಾಲ ಹಾಕೊಂಡು ಯಡಿಯೂರಪ್ಪ ಈ ಗಿರಾಕಿ ಹೆಂಗೆ ಅಂದ್ರೆ ಜೈಲ್ಗೆ ಹೋಗೋರು ಹಿಂಗ ಅನ್ಕೊ ಹೋಯ್ತಾನೆ, ಜೈಲಿಗೆ ಬರೋರು ಹಿಂಗ ಅನ್ಕೋತಾರೆ. ನೋಡಿದ್ರು ಈ ಕಡೆದವ್ರು ಎಲ್ಲರೂ. ನಾನು ರೈತರ ಸಾಲ ಮನ್ನಾ ಮಾಡಿದೆ.
ಗೊಂದಲವನ್ನು ತಾವು ನೋಡಿದ್ರಿ. ಅದಕ್ಕಾಗಿ ಕಾಂಗ್ರೆಸ್ನವರು ಕಾಂಗ್ರೆಸ್ನಲ್ಲಿ ಇರಬೇಕಂತ ನಮ್ಮೆಲ್ಲರ ಆಸೆ ಆಗಿದೆ, ನಮ್ಮ ವಿನಂತಿ ಕೂಡ ತಮಗಾಗಿದೆ. ಈಗಾಗಲೇ ಸುಮಾರು ವರ್ಷಗಳಿಂದ ನಾವು ಕಾಂಗ್ರೆಸ್ ಪಕ್ಷವನ್ನ ಅತ್ಯಂತ ಗಟ್ಟಿಯಾಗಿ ಬೆಳೆಸಿದರೆ, ಬೆಂಬಲಿಸಿದರೆ, ಆ ಕಾರಣಕ್ಕಾಗಿ ಇವತ್ತು ಗೋಕಾಕ್ನಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಿದೆ. ಅವ್ರು ಯಾವುದೇ ಕಾರಣಕ್ಕೂ ಯಾರೇ ಹೇಳಿದ್ರು ಕೂಡ ಕಾಂಗ್ರೆಸ್ ಸಾಧನವನ್ನು ಬೆಂಬಲಿಸಬೇಕಂತ ನಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ, ಈಗಾಗಲೇ ಸಾಕಷ್ಟು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಇರಬಹುದು, ಜಿಲ್ಲೆಯಲ್ಲಿ ಇರಬಹುದು, ಮತ್ತು ಮುಂದಿನ ದಿನಗಳಲ್ಲಿ ಇನ್ನು ವಿಶೇಷವಾಗಿ ನಿಮ್ಮನ್ನ ಹೆಚ್ಚು ಹೆಚ್ಚು ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಖಂಡಿತವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಕಳೆದ ಐದು ವರ್ಷಗಳಲ್ಲಿ ಮೋದಿ ಸರ್ಕಾರ ಕೇಂದ್ರದಲ್ಲಿ ಸಾಕಷ್ಟು ಸುಳ್ಳುಗಳ ಮೇಲೆ ಇವತ್ತು ಅಧಿಕಾರದಲ್ಲಿ ಬಂದಿದೆ. ಮತ್ತೆ ಮೋದಿ ಅವರಿಗೆ ಸುಳ್ಳಿನ ಮೇಲೆ ಈ ರಾಷ್ಟ್ರವನ್ನ ಕೊಡಬೇಡದಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಒಳ್ಳೆಯ ಸರ್ಕಾರ, ನಮ್ಮ ಜನಪರ ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ ಅಂತ ಮತ್ತೊಮ್ಮೆ ಹೇಳಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಜೊತೆಗೆ ಕಳೆದ ಐದು ವರ್ಷಗಳಿಂದ ಸಿದ್ದರಾಮಯ್ಯ ಅವರ ಸರ್ಕಾರ ಬಹುಶಃ ದೇಶದಲ್ಲಿ ಅತ್ಯುತ್ತಮವಾಗಿರುವಂತಹ ಒಂದು ಸರ್ಕಾರ.
ಎಲ್ಲ ವರ್ಗಗಳಿಗಾಗಿ ಸಾಕಷ್ಟು ಕಲ್ಯಾಣ ಕಾರ್ಯಕ್ರಮ ಕೊಟ್ಟಿದೆ. ಈಗ ನಮ್ಮ ಸ- ಈಗ ತಾನೇ ನಮ್ಮ ಸೀಟ್ ಅವ್ರು ಹೇಳಿದ್ರು, ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ.